ಕುದುರೆಮುಖ ಕರ್ನಾಟಕದ ಪಶ್ಚಿಮ ಘಟ್ಟಗಳಲ್ಲಿ ಎರಡನೇ ಅತ್ಯಂತ ಎತ್ತರದ ಪರ್ವತವಾಗಿದ್ದ ಕುದುರೆಮುಖ ಸಮೃದ್ಧವಾದ ಪ್ರಕೃತಿ ಸೌಂದರ್ಯದ ಜೊತೆ ಅಗಾಧ ಪ್ರಮಾಣದ ಕಬ್ಬಿಣದ ಅದಿರನ್ನು ಸಹ ತನ್ನ ಒಡಲೊಳಗೆ ಹಿಡಿದಿಟ್ಟುಕೊಂಡಿತ್ತು. ರಾಮಾಯಣದ ಕಾಲದಿಂದಲೂ ಉಲ್ಲೇಖವಾಗಿರುವ ಈ ಪ್ರದೇಶದಲ್ಲಿ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸಂಪತ್ ಅಯ್ಯಂಗಾರ್ ಎಂಬ ಭೂವಿಜ್ಞಾನಿಯು ಇಲ್ಲಿ ಕಬ್ಬಿಣದ ಅದಿರಿನ ನಿಕ್ಷೇಪವನ್ನು ಕಂಡುಹಿಡಿದರು. ಅದಾದ ನಂತರದ ದಿನಗಳಲ್ಲಿ, ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿ ಕೆಐಒಸಿಎಲ್ ಅನ್ನು ಇಲ್ಲಿ ಗಣಿಗಾರಿಕೆ ಹಾಗೂ ಸಂಸ್ಕರಣಾ ಘಟಕವನ್ನು ಅಭಿವೃದ್ಧಿಪಡಿಸಲು ಸ್ಥಾಪಿಸಲಾಯಿತು. ಭಾರತದ ಅಂದಿನ ಆರ್ಥಿಕ ಸ್ಥಿತಿಗೆ ಕುದುರೆಮುಖ ಒಂದು ಪ್ರಮುಖ ಆದಾಯವಾಗಿತ್ತು. ಅಲ್ಲಿಂದ ಸತತ ಮೂವತ್ತು ವರ್ಷಗಳ ಕಾಲ ಅಗೆದಷ್ಟು ಸಿಗುವ ಕಬ್ಬಿಣದ ಅದಿರನ್ನು ಭಾರತ ಇರಾನ್ ದೇಶಕ್ಕೆ ರಫ್ತು ಮಾಡುವ ಒಪ್ಪಂದವನ್ನು ಮಾಡಿಕೊಂಡಿತ್ತು. ಇಲ್ಲಿ ಗಣಿಗಾರಿಕೆ ಶ್ರೀಮಂತಿಕೆಗೊಂಡು ಪ್ರಕೃತಿ ಬಡವಾಗುವ ಸಂದರ್ಭವು ಎದುರಾದಾಗ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕುದುರೆಮುಖವನ್ನು ರಾಷ್ಟ್ರೀಯ ಉದ್ಯಾನವನವನ್ನಾಗಿ ಘೋಷಿಸಲಾಯಿತು. ಅದಾದ ನಂತರವೂ ಎರಡು ಸಾವಿರದ ಐದರವರೆಗೆ ಇಲ್ಲಿ ಗಣಿಗಾರಿಕೆ ನಡೆದು ಪ್ರಕೃತಿ ಇನ್ನೇನು ತನ್ನ ಅಸ್ತಿತ್ವತೆಯನ್ನು ಕಳೆದುಕೊಳ್ಳುತ್ತಿದೆ ಎನ್ನುವಾಗ ಜನವರಿ ಒಂದು ಎರಡು ಸಾವಿರದ ಆರರಂದು ಗಣಿಗಾರಿಕೆಯನ್ನು ಸಂಪೂರ್ಣವಾಗಿ ಮುಚ್ಚಲಾಯಿತು. ತನ್ನ ಅಸ್ತಿತ್ವತೆಯನ್ನು ಕಸಿದುಕೊಂಡ ಮಾನವನಿಂದ ಪ್ರಕೃತಿಯು ಮತ್ತೆ ಜೀವಂತಿಕೆಯನ್ನು ಕಂಡುಕೊಂಡಿತು. ಇಲ್ಲಿನ ಪ್ರಕೃತಿ ಸೌಂದರ್ಯ ಮತ್ತೆ ಮೈದುಂಬಿತು. ಇಂದಿಗೂ ಕುದುರೆಮುಖದ ಪಾಳು ಬಿದ್ದ ಕಟ್ಟಡಗಳು, ನಿಂತ ಶಾಲೆಗಳು, ಮುಚ್ಚಿದ ಅಂಗಡಿಗಳು, ಕಾರ್ಯನಿಲ್ಲಿಸಿದ ಬ್ಯಾಂಕುಗಳು, ಪ್ರತಿಯೊಂದು ರಸ್ತೆಯೂ ಸಹ ಅಂದಿನ ಕುದುರೆಮುಖದ ಭವ್ಯತೆಯ ಕಥೆಯನ್ನು ಸಾರಿ ಹೇಳುತ್ತವೆ. ಐದು ಸಾವಿರ ಜನ ವಾಸಿಸುತ್ತಿದ್ದ ಈ ಪ್ರದೇಶದಲ್ಲಿನ ಈಗಿನ ಅವಶೇಷಗಳು ಕುದುರೆಮುಖದ ಗತವೈಭವವನ್ನು ಕೂಗಿ ಹೇಳುತ್ತವೆ. ಸಾವಿರಾರು ನೌಕರರಿಗೆ ಉದ್ಯಮ ಕೊಟ್ಟು ಕೆಲವೇ ಕೆಲವು ವರ್ಷಗಳಲ್ಲಿ ದೊಡ್ಡ ನಗರವನ್ನೇ ಸೃಷ್ಟಿಸಿದ ಕುದುರೆಮುಖ ಇಂದು ಮಾನವನ ವಾಸವಿಲ್ಲದೆ ಭೂತ ಬಂಗಲೆಗಳಾಗಿ ಮಾರ್ಪಾಡಾಗಿದ್ದು ಪ್ರಕೃತಿಯ ಉಳಿವಿಗೆ ಕಾರಣವಾಗಿದೆ. ಬಹುಶಃ ಇಂದಿಗೂ ಗಣಿಗಾರಿಕೆ ಮುಂದುವರೆದಿದ್ದರೆ ಭ್ರಷ್ಟರ ಕೈಗೆ ಸಿಲುಕಿ ಕುದುರೆಮುಖವೆಂಬ ಅತ್ಯಂತ ಸುಂದರ ಪ್ರದೇಶ ನೆಲಸಮವಾಗುತ್ತಿತ್ತೋ ಏನೋ.